ದೇಶದ ಅತ್ಯಂತ ದೊಡ್ಡ ನಂಬಿಕೆ ದ್ರೋಹ ಮಾಡುವಂತಹ ಮೋಸಗಾರ ಸಂಸ್ಥೆ ಅಂತ ಏನಾದರೂ ಇದ್ದರೆ ಅದು ಇಸ್ಕಾನ್ ಸಂಸ್ಥೆ. ಇಂಡಿಯಾದಲ್ಲಿ ದನಗಳನ್ನು ಕತ್ತರಿಸಿ ವ್ಯಾಪಾರದ ಮೂಲಕ ದುಡ್ಡು ಮಾಡ್ತಾ ಇರೋರು ಯಾರು ಗೊತ್ತಾ? ಅದು ಕೂಡ ಹಿಂದೂಗಳೇ. ಎಷ್ಟು ಪರ್ಸೆಂಟ್ ಗೊತ್ತಾ? ತೊಂಬತ್ತು ಪರ್ಸೆಂಟು. ಮುಸ್ಲಿಮರನ್ನು ಬಿಟ್ಟರೆ ಹೆಚ್ಚಾಗಿ ದನದ ಮಾಂಸವನ್ನು ತಿನ್ನೋರು ಎರಡನೇದಾಗಿ ಹಿಂದೂಗಳೇ. Al Kabir Export Limited, Al Arabian Export Limited, M K R Export Limited, Al Noor Export Limited, A V Export Limited ಇವೆಲ್ಲ ನೋಡೋದಕ್ಕೆ ಮುಸ್ಲಿಂ ಹೆಸರಿದ್ದಂಗೆ ಇದ್ದಾವೆ. ಆದರೆ ಎಲ್ಲ ಕಂಪ್ನಿಗಳು ಹಿಂದೂ ಮತ್ತು ಜೈನ ಸಮುದಾಯಕ್ಕೆ ಸೇರಿದಂಥ ಕಂಪ್ನಿಗಳು. ಎರಡು ಸಾವಿರದ ಇಪ್ಪತ್ತ್ಮೂರು ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ಬಿ ಜೆ ಪಿಯ ಹೆಸರಾಂತ ರಾಜಕೀಯ ನಾಯಕಿ ಜೊತೆಗೆ ಸಂಸದರು ಆದ ಮೇನಕಾ ಗಾಂಧಿ ಮೇಡಮ್ ಅವರು ದನಗಳನ್ನು ಪೂಜೆ ಮಾಡುವಂತಹ ಕೆಲವು ಹಿಂದೂಗಳಿಗೆ ಆಘಾತಕಾರಿಯಾಗುವಂತಹ ಹೇಳಿಕೆಗಳನ್ನು ಕೊಡ್ತಾರೆ. ಯಾಕೆ ಅಂತ ಅಂದರೆ, ಯಾವಾಗಲೂ ರಾಮನ ಹೆಸರು ಹೇಳ್ತಾ ಮೆಜಾರಿಟಿ ಹಿಂದೂಗಳನ್ನು ಪ್ರತಿನಿಧಿಸುವ ಹಿಂದೂಗಳು ಅದನ್ನು ಭಾಳ ಹತ್ತಿರದಿಂದ ಭಾವನಾತ್ಮಕ ಸಂಬಂಧ ಅಂತ ನಂಬ್ಕೊಂಡಿರುವಂತಹ ದೊಡ್ಡ ಸಂಸ್ಥೆ ಇಸ್ಕಾನ್ನ ವಿರುದ್ಧ ಮಾತಾಡಿದ್ರು. ದೇಶದ ಅತ್ಯಂತ ದೊಡ್ಡ ನಂಬಿಕೆ ದ್ರೋಹ ಮಾಡುವಂತಹ ಮೋಸಗಾರ ಸಂಸ್ಥೆ ಅಂತ ಏನಾದರೂ ಇದ್ದರೆ ಅದು ಇಸ್ಕಾನ್ ಸಂಸ್ಥೆ. ಗೋವುಗಳನ್ನು ಸಾಕ್ತೀವಿ ಅಂತ ಹೇಳ್ಕೊಂಡು ಸರ್ಕಾರದಿಂದ ನೂರಾರು ಎಕರೆ ಜಮೀನು ತಗೊಂಡು ದುಡ್ಡನ್ನು ಈಸ್ಕೊಂಡು ಅಲ್ಲಿ ಯಾವ ತರಹದ ದನಗಳನ್ನು ಸರಿಯಾಗಿ ಸಾಕ್ತೆ, ಅನಾರೋಗ್ಯಕರ ಹಸುಗಳನ್ನು ಟ್ರೀಟ್ ಮಾಡದೆ ಸುಮ್ಮನೆ ಲೆಕ್ಕಕ್ಕೆ ಚೆನ್ನಾಗಿರುವಂತಹ ಕೆಲವೇ ಕೆಲವು ಹಸುಗಳನ್ನು ಇಟ್ಕೊಂಡು ಶೋ ಮಾಡ್ತಾರೆ. ನಾನು ಕೂಡ ಅನಂತಪುರದ ಆಶ್ರಮಕ್ಕೆ ಹೋಗಿದ್ದಾಗ ಒಂದೇ ಒಂದು ಎಳೆ ಕರು ಆಗಲಿ ಅಥವಾ ವಯಸ್ಸಾಗಿರ್ತಕ್ಕಂಥ ಒಣಕಲ್ಲು ದನಗಳಾಗಲಿ ಇಸ್ಕಾನ್ನಲ್ಲಿ ಇರಲಿಲ್ಲ. ಈ ತರಹದ ಜಾನುವಾರುಗಳನ್ನು ಆರೈಕೆ ಮಾಡ್ತಾರೆ ಅಂತ ಅನ್ಕೊಂಡಿದ್ದೆ. ಆದರೆ ಅವರು ಅಂತಹ ಎಲ್ಲ ಗೋವುಗಳನ್ನು ಮಾಂಸವಾಗಿ ಮಾರುವಂತಹ ಕಸಾಯಿ ಖಾನೆಗಳಿಗೆ ಮಾರ್ತಾ ಇದ್ದಾರೆ ಅಂತ ಆರೋಪ ಮಾಡ್ತಾರೆ. ಈ ರೀತಿ ಆರೋಪ ಮಾಡಿದವರು ಯಾರು? ಮೇನಕಾ ಗಾಂಧಿಯವರು.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಇದೇ ಆರೋಪವನ್ನು ಏನಾದರೂ ಬಿ ಜೆ ಪಿ ಅಲ್ಲದೆ ಬೇರೆ ಇನ್ಯಾರಾದರೂ ಮಾಡಿದಿದ್ರೆ ಅದರ ಕಥೆನೇ ಬೇರೆ ಆಗಿರ್ತಿತ್ತು. ಆ ಕಡೆ ಬಿ ಜೆ ಪಿಯವರು ನೇರ ನೇರ ಹಿಂದೂ ವಿರೋಧಿಗಳು ಅಂತ ಹೇಳ್ತಾ ಇದ್ರು, ಈ ಕಡೆ ಇಸ್ಕಾನ್ನ ಅಭಿಮಾನಿಗಳು ತಾರಾಮಾರ ಬೆಂಡೆತ್ಬಿಡ್ತಾ ಇದ್ರು. ಆದರೆ ಏನು ಮಾಡೋದು, ಬಿ ಜೆ ಪಿಯವರೇ ಆಗಿದ್ದಕ್ಕೆ ಯಾವುದೇ ಮೀಡಿಯಾಗಳು ಅಷ್ಟಾಗಿ ಚರ್ಚೆ ಮಾಡಲಿಲ್ಲ. ಕೊನೆಗೆ ಪೂಜೆ ಮಾಡುವಂತಹ ಭಕ್ತಾದಿಗಳು ಕೂಡ ಇಸ್ಕಾನ್ನ ವಿರುದ್ಧ ಒಂದು ಒಂದು ಮಾತನ್ನು ಕೂಡ ಆಡಲಿಲ್ಲ. ಆದರೆ ಇದ್ರ ಸುತ್ತ ಇರುವಂತಹ ಒಂದು ಬಿಸ್ನೆಸ್ ಮಾಡಲನ್ನು ಸರಿಯಾಗಿ ಅರ್ಥ ಮಾಡ್ಕೊಂಡ್ರೆ ನೀವು ಯಾರ ಪರ ನಿಲ್ಲಬೇಕು ಅನ್ನೋದು ಕೂಡ ನಿಮ್ಗೆ ಅರ್ಥ ಆಗಲ್ಲ. ನೀವು ಇಟ್ಟಿರುವಂತಹ ನಂಬಿಕೆಗಳು ಮತ್ತು ನೀವು ನಂಬಿರುವಂತಹ ವ್ಯಕ್ತಿಗಳು ಕೂಡ ನಿಮ್ಮ ಪರವಾಗಿಲ್ಲ ಅನ್ನೋದು ಈ ವರದಿಯಿಂದ ಗೊತ್ತಾಗತ್ತೆ. ಅದೇನು ಅಂತ ಎಳೆ ಎಳೆಯಾಗಿ ನೋಡ್ತಾ ಹೋಗೋಣ. ಆದರೆ ಅದಕ್ಕೂ ಮುಂಚೆ ನಿಮ್ಮ ಸಲಹೆ ಮತ್ತು ಆರ್ಥಿಕ ಸಹಾಯದ ಮೇಲೆ ನಡೀತಾ ಇರುವಂತಹ ನಿಮ್ಮ ಈ ದಿನ ಸ್ವತಂತ್ರ ಮಾಧ್ಯಮವನ್ನು ಬೆಂಬಲಿಸಿ ಮತ್ತು ಬೆಳೆಸಬೇಕಾಗಿ ಮನವಿ. ಭಾರತದಲ್ಲಿ ಹಿಂದೂಗಳು ಮತ್ತು ತೀರಾ ಇತ್ತೀಚಿನ ಕೆಲ ದಶಕಗಳಿಂದ ಜೈನರು ಸಹ ದನಗಳನ್ನು ದೇವರಾಗಿ ನೋಡೋದನ್ನು ಮತ್ತು ಪೂಜಿಸೋದನ್ನು ನಾವು ನೋಡ್ತಾ ಬಂದಿದ್ದೀವಿ. ಆದರೆ ಪೂಜಿಸುವ ಇದೇ ಜನರು ದನವನ್ನು ಕುಯ್ದು ತಿಂತಾರೆ, ಜೊತೆಗೆ ಮಾರಾಟ ಮಾಡಿ ಕೋಟಿ ಕೋಟಿ ದುಡ್ಡು ಮಾಡ್ತಾರೆ ಅನ್ನೋದು ನಿಜವಾದ ಸಂಗತಿ. ಇದನ್ನು ನಾವು ನಂಬಲೇಬೇಕು. ಇದಕ್ಕೆ ಪೂರಕವಾದ ವಿಚಾರಗಳು ನಿಮಗೆ ಗೊತ್ತಾಗಬೇಕು ಅಂದರೆ ಇದಕ್ಕೆ ಹೊಂದ್ಕೊಂಡಿರುವಂತಹ ಕೆಲವು ಅಂಕಿಅಂಶಗಳನ್ನು ಕೆದಕಬೇಕಾಗತ್ತೆ. ಅದೇನು ಅಂತ ನೋಡೋಣ. ಒಂದು ವರದಿ ಪ್ರಕಾರ ಕಳೆದ ಎರಡು ವರ್ಷಗಳ ಹಿಂದೆ ನೂರ ತೊಂಬತ್ತು ಮಿಲಿಯನ್ ಹಸುಗಳು ನಮ್ಮ ದೇಶದಲ್ಲಿದ್ವು. ಎರಡು ಸಾವಿರದ ಹದಿನೆಂಟರ ಸರ್ಕಾರಿ ದಾಖಲೆಗಳ ಪ್ರಕಾರ ಆ ವರ್ಷದಲ್ಲಿ ಮೂವತ್ನಾಲ್ಕು ಲಕ್ಷದ ಹತ್ತು ಸಾವಿರ ದನಗಳನ್ನು ಕುಯ್ದು ಮಾಂಸವಾಗಿ ಪರಿವರ್ತನೆ ಮಾಡಲಾಗಿದೆ. ಎರಡು ಸಾವಿರದ ಹದಿನೈದರಲ್ಲೇ ದೆಹಲಿ ಹೈಕೋರ್ಟ್ನ ಮಾಜಿ ನ್ಯಾಯಾಧೀಶರೊಬ್ಬರ ಪ್ರಕಾರ ಇಂಡಿಯಾದಲ್ಲಿ ದನಗಳನ್ನು ಕತ್ತರಿಸಿ ವ್ಯಾಪಾರದ ಮೂಲಕ ದುಡ್ಡು ಮಾಡ್ತಾ ಇರೋರು ಯಾರು ಗೊತ್ತಾ? ಅದು ಕೂಡ ಹಿಂದೂಗಳೇ. ಎಷ್ಟು ಪರ್ಸೆಂಟ್ ಗೊತ್ತಾ? ತೊಂಬತ್ತು ಪರ್ಸೆಂಟು. ಆದರೆ ನಮಗೆ ವಿಲ್ಲನ್ಗಳ ರೀತಿ ಕಾಣೋದು ಮಾತ್ರ ಮುಸ್ಲಿಮರು. ಯಾಕಂದರೆ ಅವ್ರು ಮಾತ್ರ ದನದ ಮಾಂಸವನ್ನು ತಿನ್ನೋರು, ಇನ್ಯಾರೂ ತಿನ್ನಲ್ಲ ಅನ್ನೋ ಒಂದು ಕಾರಣಕ್ಕೆ. ಆದರೆ ಅದು ಶುದ್ಧ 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 ತಪ್ಪು. ಯಾಕಂದರೆ ಮುಸ್ಲಿಮರನ್ನು ಬಿಟ್ಟರೆ ಹೆಚ್ಚಾಗಿ ದನದ ಮಾಂಸವನ್ನು ತಿನ್ನೋರು ಎರಡನೇದಾಗಿ ಹಿಂದೂಗಳೇ. ಇದೇ ಸತ್ಯ. ಎರಡು ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ಒಟ್ಟು ಜನಸಂಖ್ಯೆ ನೂರ ಮೂವತ್ತೆರಡು ಕೋಟಿ. ಅದರಲ್ಲಿ ಹಿಂದೂಗಳು ಏಯ್ಟಿ ಪರ್ಸೆಂಟ್ ಇದ್ದಾರೆ ಮತ್ತು ಮುಸ್ಲಿಮರು ಹದಿನೇಳು ಪರ್ಸೆಂಟ್ ಇದ್ದಾರೆ. ಅದೇ ಕೊನೆ ಈ ದೇಶದಲ್ಲಿ ಜನಗಣತಿ ಅನ್ನೋದೇ ಆಗಿಲ್ಲ. ಆದರೆ ಒಂದು ಅಂದಾಜಿನ ಪ್ರಕಾರ ಒಟ್ಟು ಜನಸಂಖ್ಯೆ ಈಗ ಸದ್ಯಕ್ಕೆ ನೂರ ನಲವತ್ತೆರಡು ಕೋಟಿ ಇದೆ. ಈ ನೂರ ನಲವತ್ತೆರಡು ಕೋಟಿ ಒಟ್ಟು ಜನಸಂಖ್ಯೆಯಲ್ಲಿ ಮಾಂಸಾಹಾರಿಗಳು ಎಪ್ಪತ್ತು ಪರ್ಸೆಂಟ್ ಇದ್ದಾರೆ. ಅಂದರೆ ತೊಂಬತ್ತೊಂಬತ್ತು ಕೋಟಿ ಜನ ಈ ದೇಶದಲ್ಲಿದ್ದಾರೆ. ಮತ್ತು ಸಸ್ಯಾಹಾರಿಗಳು ಮೂವತ್ತು ಪರ್ಸೆಂಟ್ ಇದ್ದಾರೆ. ಈ ಮೂವತ್ತು ಪರ್ಸೆಂಟ್ ಅಂದರೆ ನಲವತ್ತ್ಮೂರು ಕೋಟಿ ಜನ ಸಸ್ಯಾಹಾರಿಗಳಿದ್ದಾರೆ. ಈ ಸಸ್ಯಾಹಾರಿಗಳಲ್ಲಿ ಕೂಡ ಕೆಲವರು ತೀರಾ ಅಪರೂಪಕ್ಕೆ ಮಾಂಸಗಳನ್ನೇ ಸೇವಿಸ್ತಾರೆ. ಆದರೂ ತಿನ್ನಲ್ಲ ಅಂತಲೇ ಇಟ್ಕೊಳ್ಳೋಣ, ಅವ್ರನ್ನ ಪಕ್ಕಕ್ಕಿಡಿ. ಈ ತೊಂಬತ್ತೊಂಬತ್ತು ಕೋಟಿ ಮಾಂಸಾಹಾರಿಗಳಲ್ಲಿ ಮುಸ್ಲಿಮರ ಜನಸಂಖ್ಯೆಯ ಒಟ್ಟು ಜನಸಂಖ್ಯೆಯಲ್ಲಿ ಶೇಕಡ ನಲವತ್ತು ಪರ್ಸೆಂಟ್ ಮಾತ್ರ ದನದ ಮಾಂಸವನ್ನು ತಿಂತಾರೆ. ಅಂದರೆ ಇಪ್ಪತ್ನಾಲ್ಕು ಕೋಟಿ ಮುಸ್ಲಿಮರಲ್ಲಿ ಹತ್ತು ಕೋಟಿ ಜನ ಮಾತ್ರ ದನದ ಮಾಂಸವನ್ನು ತಿಂತಾರೆ. ಉಳಿದಂತೆ ಕೋಳಿ, ಮೇಕೆ, ಮೀನು ಮತ್ತು ಇನ್ನಿತರ ಆಹಾರ ಪದಾರ್ಥಗಳನ್ನು ತನ್ನ ದೈನಂದಿನ ಬಳಕೆಯಲ್ಲಿ ಬಳಸ್ತಾರೆ. ಆದರೆ ಹಿಂದೂಗಳಲ್ಲಿ ಮಾಂಸವನ್ನು ತಿನ್ನುವವರ ಪೈಕಿ ಯಥೇಚ್ಛವಾಗಿ ಮೇಕೆ, ಕೋಳಿ, ಮೀನು ಮತ್ತು ಇನ್ನಿತರ ಆಹಾರ ಪದಾರ್ಥಗಳನ್ನು ತಿಂತಾರೆ. ಆದರೂ ದೇಶದಲ್ಲಿ ಒಟ್ಟಾರೆ ದನದ ಮಾಂಸವನ್ನು ತಿನ್ನುವವರ ಪೈಕಿ ಎರಡನೇ ಮೆಜಾರಿಟಿ ವರ್ಗ ಅದು ಹಿಂದೂ ಧರ್ಮದವರೇ ಆಗಿದ್ದಾರೆ. ಮತ್ತು ಅವರೆಲ್ಲರೂ ಕೂಡ ಹಿಂದೂಗಳಲ್ಲಿ ಬಡವರೇ ಆಗಿದ್ದಾರೆ. ಅದು ಹೇಗೆ ಅಂತ ನೋಡೋಣ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಹಳ್ಳಿಗಳಲ್ಲಿ ದನ ಮತ್ತು ಎಮ್ಮೆಗಳನ್ನು ಸಾಕೋದಕ್ಕೆ ಯಾವುದೇ ಒಬ್ಬ ರೈತನಿಗೆ ಒಂದು ದಿನಕ್ಕೆ ಒಂದು ಹಸುವನ್ನು ಸಾಕೋದಕ್ಕೆ ಖರ್ಚಾಗೋದು ನೂರರಿಂದ ನೂರ ಮೂವತ್ತು ರೂಪಾಯಿ ಖರ್ಚಾಗತ್ತೆ. ಅದೇ ಹೈಬ್ರಿಡ್ ಹಸು ಆದರೆ, ಅಂದರೆ ಹಿಲಾತಿ ಹಸು ಅಂತ ನಾವು ಏನು ಹೇಳ್ತೀವಿ, ಆ ಥರದ ಹಸುಗಳಾದರೆ ಒಂದು ಹಸುವಿಗೆ ನೂರೈವತ್ತರಿಂದ ನೂರ ಎಪ್ಪತ್ತು ರೂಪಾಯಿ ದುಡ್ಡು ಬೇಕಾಗತ್ತೆ, ಆ ಹಸು ಮೇಲೆ ಖರ್ಚು ಮಾಡಬೇಕಾಗತ್ತೆ. ಈ ಹಸುಗಳು ವರ್ಷ ಪೂರ್ತಿ ಹಾಲು ಕೊಟ್ಟರೆ ಮಾತ್ರ ತಾನೂ ಹಸುವನ್ನು ಸಾಕೊಂಡು ರೈತನು ಆ ಜೀವನ ನಡೆಸೋದಕ್ಕೆ ಬೇಕಾದಷ್ಟು ಹಣವನ್ನು ಅದರಿಂದ ಗಳಿಸ್ಬೋದು. ಇಲ್ಲ ಅಂತ ಅಂದರೆ ಹಾಲು ಕೊಡುವಾಗ ಗಳಿಸಿಕೊಟ್ಟಂತಹ ಆ ದುಡ್ಡನ್ನು ಹಾಲು ಕೊಡದೇ ಇದ್ದಾಗ ಅದೇ ಹಸುಗೆ ಈ ರೈತ ಖರ್ಚು ಮಾಡಬೇಕಾಗತ್ತೆ. ಇದರಿಂದ ಯಾವುದೇ ಉಳಿತಾಯ ಆಗದೇ ಇದ್ಮೇಲೆ ಆತ ಯಾಕೆ ತಾನೇ ಹಸುಗಳನ್ನು ಸಾಕಬೇಕು?
ಈ ಪ್ರಶ್ನೆ ಎಲ್ಲರ ಮನಸ್ಸಲ್ಲೂ ಬರುತ್ತೆ, ಇದೇ ವಾಸ್ತವ. ಇದು ಸಾಕಾಗಲ್ಲ ಅಂತ ಆ ಹಸು ಏನಾದರೂ ಗಂಡು ಕರುಗಳನ್ನು ಹಾಕಿದ್ರೆ ಅದು ಕೇವಲ ಒಂದೇ ವರ್ಷ ತುಂಬೋದ್ರೊಳಗೆ ಆ ಕರುಗಳನ್ನು ಮಾರ್ತಾರೆ. ಯಾಕೆ ಅಂದರೆ ಅದನ್ನೂ ಸಾಕುವಂಥ ಹೊರೆ ಈಗಾಗಲೇ ಒದ್ದಾಡ್ತಾ ಇರುವಂಥ ಇದೇ ರೈತನ ಮೇಲೆ ಬೀಳುತ್ತೆ. ಇದ್ರ ಜೊತೆಗೆ ನಾಲ್ಕೈದು ವರ್ಷಗಳ ಕಾಲ ಹಾಲು ಕೊಟ್ಟು ವಯಸ್ಸಾದ ಹಸು ಎಮ್ಮೆಗಳೇನಾದರೂ ಇದ್ದರೆ ಅದನ್ನು ನೋಡಿಕೊಂಡು ಚೆನ್ನಾಗಿರುವಂತಹ ಇನ್ನೂ ಕೆಲವು ದನ ಕರುಗಳನ್ನು ನೋಡ್ಕೊಳ್ಳೋದಕ್ಕೆ ಶೇಕಡ ತೊಂಬತ್ತು ಪರ್ಸೆಂಟ್ ರೈತರಿಗೆ ಸಾಧ್ಯನೇ ಇಲ್ಲ. ಅದು ಅಸಾಧ್ಯದ ಮಾತು. ಸರಿಯಾಗಿ ಮೇವು, ತಿಂಡಿ, ಕಟ್ಟೋದಕ್ಕೆ ಜಾಗ, ಮತ್ತು ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಾ ಇರುವಂಥ ದನಕರುಗಳು, ಇವೆಲ್ಲ ಮೇಂಟೈನ್ ಮಾಡೋದಕ್ಕೆ ಖರ್ಚು, ಇದ್ರ ಜೊತೆಗೆ ತಾನೂ ಜೀವನ ನಡೆಸಬೇಕು. ಅದಕ್ಕೆಲ್ಲ ದುಡ್ಡನ್ನು ಯಾರು ತಂದು ಕೊಡ್ತಾರೆ? ಯಾವುದೇ ರೈತ ತನ್ನ ದನಕರುಗಳನ್ನು ಮಾರದೆ ಅದರಲ್ಲಿ ದೇವರಿದ್ದಾನೆ ಅಂತ ಅಂದ್ಕೊಂಡು ಆರೈಕೆ ಮಾಡಿಕೊಂಡು ಕೂತ್ರೆ ದನಗಳ ಜೊತೆಗೆ ಆ ಇಡೀ ಕುಟುಂಬ ಬೀದಿಗೆ ಬೀಳಬೇಕಾಗತ್ತೆ. ಆವಾಗ ಹಿಂದೂಗಳು ಅಪಾಯದಲ್ಲಿದ್ದಾರೆ, ರೈತ ಬೀದಿಗೆ ಬಿದ್ದಿದ್ದಾನೆ ಅಂತ ಯಾವುದೇ ಹಿಂದುತ್ವವಾದಿಗಳಾಗಲಿ, ಗೋವುಗಳಲ್ಲಿ ಶತಕೋಟಿ ದೇವರಿದ್ದಾನೆ ಅಂತ ಹೇಳ್ತಾ ರೋಡ್ಗಳಲ್ಲಿ ರೋಲ್ ಕಾಲ್ ಮಾಡುವಂಥ ಗಿರಾಕಿಗಳಾಗಲಿ ಈ ರೈತರ ಪರವಾಗಿ ನಿಲ್ಲೋದಿಲ್ಲ. ಇದನ್ನು ನಾವು ರೈತರ ಸಂಕಷ್ಟದ ಜೊತೆಗೆ ವಾಸ್ತವವಾಗಿ ನೋಡಬೇಕಾಗತ್ತೆ. ಈಗ ದನದ ಮಾಂಸದಿಂದ ಯಾರು ದುಡ್ಡು ಮಾಡ್ತಾ ಇದ್ದಾರೆ ಅಂತ ನೋಡೋಣ. ಮೊದಲೇ ತಿಳಿಸ್ದ ಹಾಗೆ ಈ ದೇಶದಲ್ಲಿ ಮುಸ್ಲಿಮರು ದನಗಳನ್ನು ತಿನ್ನೋದಕ್ಕೆ ಮಾತ್ರ ಉಪಯೋಗ ಮಾಡ್ತಾರೆ, ಅದ್ರ ಜೊತೆಗೆ ಮಾಂಸವನ್ನು ಕೂಡ ಮಾರಾಟ ಮಾಡ್ತಾರೆ. ಆದರೆ ಯಾರಿಗೆ ಮಾರಾಟ ಮಾಡ್ತಾರೆ, ಇದೇ ಪ್ರಮುಖವಾದ ವಿಚಾರ. ಅವರು ಮಾರೋದ್ರಲ್ಲಿ ಶೇಕಡ ಅರುವತ್ತು ಪರ್ಸೆಂಟ್ ಮಾಂಸವನ್ನು ಅವ್ರದೇ ಸಮುದಾಯದ ಬಳಕೆಗೆ ಬಳಕೆ ಮಾಡ್ತಾರೆ. ಇನ್ನು ಉಳಿದಿರೋ ನಲ್ವತ್ತು ಪರ್ಸೆಂಟನ್ನು ಯಾರು ಖರೀದಿ ಮಾಡೋರು? ಅದನ್ನು ಖರೀದಿ ಮಾಡ್ತಾ ಇರೋರೇ ಹಿಂದೂಗಳು. ಈ ದೇಶದಲ್ಲಿ ಮುಸ್ಲಿಮರು ಒಂದು ಉದ್ಯಮವಾಗಿ ಮಾಂಸವನ್ನು ಮಾರಾಟ ಮಾಡ್ತಾ ಇರುವಂಥ ಪ್ರಮಾಣ ಶೇಕಡ ಹತ್ತು ಪರ್ಸೆಂಟ್ ಮಾತ್ರ. ಉಳಿದ ತೊಂಬತ್ತು ಪರ್ಸೆಂಟ್ ಮಾಂಸದ ರಫ್ತನ್ನು ದೊಡ್ಡ ದೊಡ್ಡ ಉದ್ಯಮಗಳಾಗಿ ಬೇರೆ ಬೇರೆ ದೇಶಗಳಿಗೆ ರಫ್ತು ಮಾಡ್ತಾ ಇರೋರು ಯಾರು ಗೊತ್ತಾ? ಅದನ್ನು ಹಿಂದೂಗಳೇ ಮಾಡ್ತಾ ಇರೋರು. Al Kabir Export Limited, Al Arabian Export Limited, M K R Export Limited, Al Noor Export Limited, A V Export Limited ಇವೆಲ್ಲ ನೋಡೋದಕ್ಕೆ ಮುಸ್ಲಿಂ ಹೆಸರಿದ್ದಂಗೆ ಇದ್ದಾವೆ. ಆದರೆ ಎಲ್ಲ ಕಂಪ್ನಿಗಳು ಹಿಂದೂ ಮತ್ತು ಜೈನ ಸಮುದಾಯಕ್ಕೆ ಸೇರಿದಂಥ ಕಂಪ್ನಿಗಳು. ಇನ್ನೂ ಸಾಕಷ್ಟು ಕಂಪ್ನಿಗಳು ಹಿಂದೂ ಹೆಸರುಗಳಲ್ಲೇ ಇದ್ದಾವೆ. ಇವೆಲ್ಲ ನೋಡೋದಕ್ಕೆ ಮುಸ್ಲಿಂ ಹೆಸರಿದ್ದಂಗೆ ಇದ್ದಾವೆ, ಆದರೆ ಎಲ್ಲ ಕಂಪ್ನಿಗಳು ಕೂಡ ಹಿಂದೂ ಮತ್ತು ಜೈನ್ ಕಮ್ಯುನಿಟಿಗೆ ಸೇರಿದಂಥ ಕಂಪ್ನಿಗಳು. ಇನ್ನೂ ಸಾಕಷ್ಟು ಕಂಪ್ನಿಗಳು ಹಿಂದೂ ಹೆಸರುಗಳಲ್ಲಿದ್ದಾವೆ. ಇವೆಲ್ಲ ಏನು ಗೋಮೂತ್ರಗಳನ್ನು ಮಾರ್ತಿದ್ದಾವೆ ಅಂತ ಅನ್ಕೊಂಡಿದ್ದೀರಾ? ಖಂಡಿತ ಇಲ್ಲ. ಜನರಿಂದ ಗೋವುಗಳನ್ನು, ಎಮ್ಮೆಗಳನ್ನು ಕೊಂಡ್ಕೊಂಡು ಚರ್ಮ ಸುಲಿದು ಮುಂದುವರಿದ ರಾಷ್ಟ್ರಗಳಿಗೆ ಮಾಂಸವಾಗಿ ಪರಿವರ್ತನೆ ಮಾಡಿ ಮಾರ್ತಾ ಇದ್ದಾರೆ, ದುಡ್ಡು ಮಾಡ್ತಾ ಇದ್ದಾರೆ. ಜನರಿಗೂ ಕಂಪ್ನಿಗೂ ನೇರ ನೇರ ಸಂಬಂಧ ಇಲ್ಲ. ಆದರೆ ಈ ಕಂಪ್ನಿಗಳಿಗೆ ಜನರಿಂದ ದನಕರುಗಳನ್ನು ಸಾಗಿಸುವ ಗಿರಾಕಿಗಳು ಬೇರೆಯೇ ಇದ್ದಾರೆ. ಈ ಸಾಗಾಟದ ಕೆಲಸದಲ್ಲಿ ಹಿಂದೂಗಳೇ ಇದ್ದಾರೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ತುಂಬ ಎಣಗಾಟ ಏನು ಮಾಡಬೇಕಾಗಿಲ್ಲ. ಈ ಕೆಲಸಗಳನ್ನು ಮೇನಕಾ ಗಾಂಧಿ ಅವರು ಹೇಳಿದ ಹಾಗೆ ಕೆಲವು ಹಿಂದೂ ಸಂಸ್ಥೆಗಳೇ ಮಾಡ್ತಾ ಇದ್ದಾವೆ ಮತ್ತು ಹಿಂದೂ ಜನಗಳೇ ಮಾಡ್ತಾ ಇದ್ದಾರೆ. ಜೊತೆಗೆ ರೋಡ್ಗಳಲ್ಲಿ ರೈಡ್ ಮಾಡಿ ರೋಲ್ ಕಾಲ್ ಮಾಡುವಂತಹ ಹಿಂದುತ್ವವಾದಿಗಳು ಮತ್ತು ರಾಜಕಾರಣಿಗಳ ಕೈವಾಡಗಳು ಇದ್ದಾವೆ ಅನ್ನೋದನ್ನು ನಾವು ಇಲ್ಲಿ ಅರ್ಥ ಮಾಡ್ಕೋಬೇಕಾಗತ್ತೆ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಇಲ್ಲಿ ದುಡ್ಡಿನ ಲಾಭದ ಜೊತೆಗೆ ಮುಸ್ಲಿಮರ ವಿರುದ್ಧ ಹಿಂದೂಗಳನ್ನು ಎತ್ಕಟ್ಟಿ ದೇವರನ್ನ ಮುಂದಕ್ಕೆ ತಂದು ರಾಜಕೀಯದ ಬೇಳೆ ಬೇಯಿಸ್ಕೊಳ್ಳುವಂತಹ ಕಿಡಿಗೇಡುಗಳನ್ನು ವಿರೋಧ ಮಾಡಬೇಕಾಗಿದೆ. ಎರಡು ಸಾವಿರದ ಇಪ್ಪತ್ತ್ಮೂರರ ಏಪ್ರಿಲ್ ತಿಂಗಳಲ್ಲಿ ಕೋಮು ಗಲಭೆಗಳಾಗಲಿ ಅಂತಲೇ, ರಾಜಕೀಯವನ್ನು ಗೆಲ್ಲಬೇಕು ಅಂತಲೇ ಹಿಂದೂ ಮಹಾಸಭಾದವರು ಗೋವುಗಳನ್ನು ಹತ್ಯೆ ಮಾಡಿಸಿದ್ರು ಅನ್ನೋದನ್ನು ನಾವು ನೋಡಿದ್ದೀವಿ. ಜೊತೆಗೆ ಕರ್ನಾಟಕದ ಪುನೀತ್ ಕೆರೆಹಳ್ಳಿ ಅಂತಕ್ಕಂಥ ಒಬ್ಬ ಹಿಂದುತ್ವವಾದಿ ಒಂದು ಲಕ್ಷ ರೂಪಾಯಿ ಕೇಳಿದ್ದನ್ನು ಕೂಡ ನಾವು ನೋಡಿದ್ದೀವಿ. ಇದನ್ನೇ ಮಾಜಿ ನ್ಯಾಯಾಧೀಶರು ಹೇಳಿದ್ದು, ಇದು ಒಂದು ಪಕ್ಕಾ ಬಿಸ್ನೆಸ್ ಮಾಡಲ್ ಅಂತ. ಇದರಿಂದ ಭಾರತಕ್ಕೂ ಕೂಡ ವರ್ಷಕ್ಕೆ ಸುಮಾರು ಮೂರು ಪಾಯಿಂಟ್ ಎರಡು ಬಿಲಿಯನ್ ಡಾಲರ್ ಲಾಭ ಇದೆ. ಅಂದರೆ ಮುನ್ನೂರ ಇಪ್ಪತ್ತು ಕೋಟಿ ದುಡ್ಡನ್ನು ನಮ್ಮ ದೇಶದವ್ರು ಮಾಡ್ತಾ ಇದ್ದಾರೆ. ದನದ ಮಾಂಸವನ್ನು ವಿಶ್ವದಲ್ಲೇ ಮೂರನೇ ದೊಡ್ಡ ದೇಶವಾಗಿ ಭಾರತ ಬೇರೆ ಬೇರೆ ದೇಶಗಳಿಗೆ ಮಾರ್ತಾ ಇದೆ. ವಿಪರ್ಯಾಸ ಏನು ಅಂತ ಅಂದರೆ, ಇವೆಲ್ಲವೂ ಕೂಡ ಹಿಂದೂಗಳನ್ನು ಮತ್ತು ಹಿಂದೂ ದೇವಾಲಯಗಳನ್ನು ಕಾಪಾಡ್ತೀನಿ ಅಂತ ಹೇಳ್ತಾ ಇರುವಂತಹ ಮೋದಿ ಸರ್ಕಾರದಲ್ಲೇ ಆಗ್ತಾ ಇದೆ. ಇದನ್ನು ನಾವೆಲ್ಲರೂ ಕೂಡ ಗಮನಿಸಬೇಕು. ದನದ ಹಿಂದೆ ನಡೀತಾ ಇರುವಂತಹ ಕೆಟ್ಟ ರಾಜಕೀಯ, ದರೋಡೆ, ವ್ಯವಸ್ಥಿತ ಲಾಭಕ್ಕೆ ಮಾಡ್ಕೊಂಡಿರುವಂತಹ ದಾರಿ ಮತ್ತು ನಿಮ್ಮ ನಂಬಿಕೆಗೆ ಮಾಡ್ತಾ ಇರುವಂತಹ ದ್ರೋಹದ ಬಗ್ಗೆ ಕೆಲವು ಮಾಹಿತಿಗಳನ್ನು ನಾನು ನಿಮಗೆ ತಿಳಿಸಿದ್ದೀನಿ. ಇದಕ್ಕೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.